ನಿನ್ನೆ ಸುರಿದ ಭಾರೀ ಬಿರುಗಾಳಿ ಮಳೆಗೆ ಮಂಡ್ಯ ನಗರದ ಹಲವೆಡೆ ಭಾರೀ ಗಾತ್ರದ ಮರಗಳು ಮುರಿದು ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಕೆಲವು ಕಡೆ ಮರದ ಮೇಲೆಯೇ ಭಾರೀ ಗಾತ್ರದ ಮರದ ಕೊಂಬೆಗಳು ಮುರಿದು ಬಿದ್ದಿದ್ದು, ಮುರಿದ ಕೊಂಬೆಗಳನ್ನು ತೆರವು ಮಾಡಲು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದರು. ನಗರದ ಬನ್ನೇಗೌಡ ಬಡಾವಣೆಯ 3ನೇ ಕ್ರಾಸ್ನಲ್ಲಿ ಜೀವ ಭಯದಲ್ಲೇ ರಸ್ತೆಯಲ್ಲಿ ಓಡಾಡ್ತಾ ಇರುವ ಬಡಾವಣೆ ನಿವಾಸಿಗಳು ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಿದರು.
ಅಭಿಲಾಷ್.
ಇದೇ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಚೆಸ್ಕಾಂ ಅಧಿಕಾರಿಗಳು ಒಬ್ಬರ ಮೇಲೆ ಒಬ್ಬರು ಸಬೂಬು ಹೇಳಿಕೊಂಡು ಮುರಿದ ಕೊಂಬೆ ತೆರವು ಮಾಡಲು ನಕಾರ ಮಾಡಿದ್ರು. ಜನರ ಎದುರೇ ನೀವು ಮಾಡಿ, ನೀವು ಮಾಡಿ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಲೋಕೇಶ್ ಹಾಗೂ ಎಇಇ ಮೋಹನ್ ರಾಜ್ ನಡುವೆ ಕೆಲ ಕಾಲ ವಾಗ್ವಾದವೂ ನಡೆಯಿತು.
ಹೋಗ್ಬೇಕು ಅಂತಂತಂದ್ರೆ
ಬಿಚ್ಚಲ್ಲ, ನೀನ್ ಬಿಚ್ಚಲ್ಲ ಅಂತ.
ಹೇಳಿ, ಯಾರು ಏನ್ ಮಾಡ್ಬೇಕು ಹೇಳಣ್ಣ?
ಈಗ ಲೈನ್ ಬಿಚ್ಚಿದ್ರೆ ಈ ಕೊಂಬೆ ತಗೊಡ್ತೀವಿ ಸರ್.
ಹಾ,
ಈಗ
ಇಲ್ಲಿ ಬಿಚ್ಚಾರ ಯಾರು?
ಹೇಳ ಹೇಳಣ.
ಕೆ ಬೇರೆ ಬಿಚ್ಚಬೇಕು ಸರ್, ಬಿಚ್ಚೋದು ಯಾರು ಅಂದ್ರೆ
ಅವ್ರು ನಾವು ಬಿಚ್ಚಲ್ಲ ಅಂತ ಇದಾರ.
ಹ್ಮ್ ಹಾ,
ಅವ್ರು ಫಾರೆಸ್ಟ್ ಆಫೀಸರ್ ಸರ್.
ಅಲ್ಲ, ನಿಮ್ಗೆ ಗೊತ್ತಲ್ವಾ, ಬಿಡ್ತೀವ ಲೈನ್.
ಯಾರನ್ನ
ಆಕ್ಚುಲಿ ಪ್ರೊಸೀಜರ್ ಪ್ರಕಾರ ಇದು ಹರಾಜ್ ಆಗಬೇಕು.
ಮಾಮೂಲಿ ಅಧಿಕಾರಿ ಅವ್ರವ್ರ ಕಿತ್ತಾಡ್ತಾರೋ, ಮೀಡಿಯಾದವರು ಬರ್ತಾರೆ, ಸುಮ್ಗಿರಿ ಅಣ್ಣ, ಆಗ್ಲಿ ಅವ್ರಿಗೆ.
ಹರಾಜಾಗಿ ನಾವು ರಿಕ್ವೆಷನ್ ಕೊಡಬೇಕು, ನಿಮ್ಗೆ ಎಸ್ಟಿಮೇಟ್ ಮಾಡಿ ದುಡ್ಡು ಕಟ್ಟಬೇಕು ನಿಮ್ಮ ಪ್ರೊಸೀಜರ್ ಪ್ರಕಾರ, ಆಯ್ತಾ?
ಕೇಳಿ ಪ್ರೊಸೀಜರ್.
ಅಲ್ಲ ಅಣ್ಣ, ಅದು ಫುಲ್ ಮರ ಕ್ಲಿಯರ್ ಮಾಡ್ಕೊಡಿ.
ಹಲೋ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಕಾಂಟ್ರಾಕ್ಟರ್ ಕಡೆಯಿಂದ ಲೇಬರ್ ಕೆಲಸ ಅವ್ರು ಮಾಡ್ತಾರೆ. ಇದು ಸೇಮ್ ಪ್ರೊಸೀಜರ್. ವೈರ್ ಬಿಚ್ಚಬೇಕಾದ್ರೆ ನಮ್ಮ ಹುಡುಗರು ಮೇಂಟೆನೆನ್ಸ್ ವೈರ್ ಬಿಚ್ಚೋದು ಎಲ್ಲದೆಲ್ಲ ಅವ್ರಿಗಿಲ್ಲ ಆಕ್ಚುಲಿ
ನಾವ್ ಹೇಳ್ತಾರೆ ನೀವು ನಿಮ್ ಮೇಂಟೆನೆನ್ಸ್ 100%.
ನಂತರ ಸ್ಥಳದಲ್ಲಿದ್ದ ಮಾಜಿ ನಗರಸಭೆ ಸದಸ್ಯ ನಹೀಂ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು.
ಈಗ ನಾನು ಬಂದು 1 ಗಂಟೆ ಮೇಲೆ ನಿಂತ್ಕೊಂಡ್ರೆ ಸಾಹೇಬ್ರು ಇವ್ರು ಕರೆದ್ರು, ಇವ್ರು ಬಂದ್ರು ಈ ಸ್ಪಾಟ್ಗೆ. ನಿಮ್ಮ ಅಧಿಕಾರಿ ಬಂದು ಕ್ಲಿಯರೆನ್ಸ್ ಮಾಡ್ಕೋಬೇಕು ತಾನೆ.
ಬಂದಿದ್ವಲ್ಲ
ಚೆಸ್ಕಾಮ್ ಅವ್ರ ತಕ್ಕೆ ಈಗ ಬಂದವ್ರು ತಾನೆ, ಚೆಸ್ಕಾಮ್ ಅವ್ರು ಬಂದವ್ರು ತಾನೆ, ಫಾರೆಸ್ಟ್ ಅವ್ರು ಬಂದು ಏನಂತ ಸಮಸ್ಯೆ ಕ್ಲಿಯರ್ ಮಾಡ್ಕೋಬೇಕು ತಾನೆ ನೀವು.
ಅಂತ ಹೇಳ್ತಿಲ್ಲ
ಅಪ್ಪಿತಪ್ಪಿ ನಾವು ಶಾಸಕರು ಫೋನ್ ಮಾಡಿ ತಿಳಿಸಿಲ್ಲ ಅಂದ್ರೆ ಕೇಳೋರೇ ಗತಿ ಇರೋದಿಲ್ಲ.
ನಾನು, ಫಾಲೋ ಅಪ್ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ.
ನಾವು ವಾರ್ಡ್ ಕೌನ್ಸಿಲರ್ ಆದ್ರೂ
ಸರ್, ಆ ಥರ ಇಲ್ಲ ಸರ್,
ಈಗ
ಅದೇನೋ ಪ್ರಯೋಜನ ಇಲ್ಲ ಅಂತಾರಲ್ಲ, ಹಂಗಾಯ್ತು.
ಈಗ ಮಳೆಗಾಲ ಇರೋದ್ರಿಂದ
ಕ್ಲಿಯರ್ ಮಾಡಿಸಿ ಆಯ್ತು. ನೀವೇನಂದ್ರೆ ಲೈನ್ ಬಿಚ್ಚಿಸಿ ಅಂದ್ರೆ ಲೈನ್ ಬಿಚ್ಚೋದಿಲ್ಲ ಅಂತಾರೆ. ಈಗ ಚೆಸ್ಕಾಮ್ ಅವ್ರು ಮಾತಾಡಿ, ಹಂಗಾರೆ ಮಾತಾಡಿ, ಮುಂದ್ಗಡೆನವರೆಲ್ಲ ಮಾತಾಡಿ, ಹೇಳಿ ಸರ್. ಈಗ ನೀವು ಲೈನ್ ಬಿಚ್ಚಕ್ಕಾಗಲ್ಲ ಅಂದ್ರೆ ಹೇಳಿ ಸರ್.
ಈಗ ಮುಂದೆ ಇಲ್ಲಿ ಗಂಟೆ ಹೋಗ್ಬೇಕಣ್ಣ ಇದು.
ಕೆಲವು ಗಂಟೆಗಳ ಕಾಲ ಸಬೂಬು ಹೇಳಿಕೊಂಡು ಕಾಲ ಕಳೆದ ಅಧಿಕಾರಿಗಳು ಬಳಿಕ ಶಾಸಕ ಗಣಿಗ ರವಿಕುಮಾರ್ ಸೂಚನೆ ಮೇರೆಗೆ ಮರದ ಬಳಿ ಹಾದು ಹೋಗಿರುವ ವಿದ್ಯುತ್ ಲೈನ್ ತೆಗೆದು ಮುರಿದ ಕೊಂಬೆ ತೆರವು ಕಾರ್ಯಾಚರಣೆ ಆರಂಭಿಸಿದರು.
ಕೊಡ್ಬೇಕು ಅಂದ್ರೆ ಹರಾಜಾದ್ಮೇಲೆ ನಾವು ಕೊಡ್ತೀವಿ ರಿಕ್ವೆಷನ್ ಲೆಟರ್ನ. ಅರ್ಜೆಂಟಿಗೆ ಇವತ್ತೇ ಕ್ಲಿಯರ್ ಆಗ್ಬೇಕಂದ್ರೆ ಲೈನ್ ತೆಗ್ಸ್ಕೊಡಿ ಅಂತ ಇವತ್ತೇ ಕಟ್ ಮಾಡಿಸ್ಕೊಡ್ತೀವಿ.
ಆಯ್ತು, ಬೇರೆ ವಿಷಯಕ್ಕೆ ಮಾತಾಡ್ತೀನಿ, ಈಗ ಕ್ಲಿಯರ್ ಮಾಡ್ತೀನಿ, ಮಾಡಿ ಅದನ್ನ. ಬೇರೆ ವಿಷಯಕ್ಕೆ ಬರ್ತಾರಲ್ಲ ಅವ್ರು, ಮಾತಾಡ್ತೀನಿ ನಾನು ಮೇಡಮ್ ಹತ್ರ ಏನ್ ಮಾತಾಡ್ಬೇಕಂತ. ಈಗ ವೈರ್ ಬಿಚ್ಚಿಸ್ಕೊಡ್ತೀನಿ, ಕ್ಲಿಯರ್ ಮಾಡಿಸಿ ಅದನ್ನ. ಸಂಜೆ ಗಂಟ ಸಪ್ಲೈ ಇರಲ್ಲ, ಮೇಡಮ್ಗೆ ಹೇಳಿದ್ದೀನಿ ಇವಾಗಲೇ. ಅದು ಕ್ಲಿಯರ್ ಆಗ ಸಂಜೆ ಗಂಟೆ ಆಗುತ್ತೆ, ಇವಾಗಲೇ ಹೇಳ್ತೀನಿ. ಏ ಬಿಚ್ಚ ಅದನ್ನ.
ಕಟ್ಕೊಡು ಆದಷ್ಟು ಟ್ಯಾಕ್ಟ್ರಿ ಮೇಲೆ.
ಹಾಂ, ಬರ್ತೀನಿ ಬರ್ತೀನಿ.
ಬಳಿಕ ಮಾತನಾಡಿದ ಮಾಜಿ ನಗರಸಭೆ ಸದಸ್ಯ ನಹೀಂ, ನಿನ್ನೆ ಸುರಿದ ಮಳೆಗೆ ಮರದ ಕೊಂಬೆ ಮುರಿದಿದೆ, ತೆರವು ಮಾಡಲು ಸಬೂಬು ಹೇಳ್ತಾರೆ. ಜನರ ಜೀವ ಹೋದ್ರೆ ಯಾರು ಹೊಣೆ? ನಮ್ಮ ಶಾಸಕರು ತಕ್ಷಣವೇ ಕ್ರಮ ವಹಿಸಿ ಮರ ತೆರವು ಮಾಡಿಸಿದ್ದಾರೆ, ಅವರಿಗೆ ಧನ್ಯವಾದ ತಿಳಿಸುವುದಾಗಿ ನಿವಾಸಿಗಳು ಮತ್ತು ನಹೀಂ ಹೇಳಿದರು.
ಏನಿಲ್ಲ, ಬಂದಿವಾಡ ಲೇಔಟು 3ನೇ ಕ್ರಾಸಲ್ಲಿ ಶಂಕರಗೌಡರ ಮನೆ ಬೀದಿ ರೋಡಲ್ಲಿ ಆ ರೊಂಬೆನ ಕಟ್ಟಾಗಿ ಒಂದು ರೊಂಬೆ ಮೇಲೆ ಬಿದ್ದೋಗಿತ್ತು. ನಾನು ಚೆಸ್ಕಾಮವ್ರಿಗೂ ಫಾರೆಸ್ಟ್ ಅವ್ರನ್ನ ಕರೆಸಿ ಡಿಸ್ಕಸ್ ಮಾಡಿದೆ. ನೋಡಿ ಸರ್, ರೊಂಬೆ ಕಟ್ಟಾಗಿ ಬಿದ್ದದೆ, ಜನ ಓಡಾಡ್ತವ್ರೆ, ಒಂದು ಏನಾರ ಸ್ವಲ್ಪ ಗಾಳಿ ಜೋರಾಗಿ ಬಂದರೆ ಆ ರೊಂಬೆ ಮೇಲೆ ತಿರ್ಗಾ ಕಟ್ಟಾಗಿ ಯಾರ ಮೇಲೆ ಬೀಳ್ತದೆ ಅಂತ. ಅವರು ಚೆಸ್ಕಾಮವ್ರು ಫಾರೆಸ್ಟ್ ಅವ್ರು ಅಂದರು, ಸರ್ ಆ ವೈರ್ನ ಬಿಚ್ಚಿಸ್ಕೊಬಿಡಿ, ನಾವು ರೊಂಬೆ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ. ಚೆಸ್ಕಾಮವ್ರು ಕರ್ಸಿದ್ರೆ ಚೆಸ್ಕಾಮವ್ರು ನಮಗೆ ವೈರ್ ಬಿಚ್ಚಕ್ಕೆ ಬರೋದಿಲ್ಲ, ಫಾರೆಸ್ಟ್ ಅವ್ರನ್ನೇ ಬಿಚ್ಚಿಸ್ಕೋಬೇಕು, ಅದು ಟೆಂಡರ್ ಪ್ರಕಾರದಲ್ಲಿ ನಮಗೆ ಗೊತ್ತಿಲ್ಲ, ಅದನ್ನ ನಾವು ಬಿಚ್ಚಕ್ಕಾಗಲ್ಲ ಅಂತ ಹೇಳಿದ್ರು. ಇವರು ಏನಾರು ಹೆಚ್ಚು ಕಡಿಮೆ ಅನಾಹುತ ಆದಾಗ ಚೆಸ್ಕಾಮವರು ಬರೋಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಬರೋಲ್ಲ, ಮಕ್ಳುಗಳು ಓಡಾಡ್ತಾ ಇರ್ತವೆ ಮನೆ ಮುಂದೆ ಇರೋಂಥವು. ಅನಾಹುತ ಆದಾಗ ಯಾರು ಯಾರು ತಗೊಳ್ಳಲ್ಲ ಜವಾಬ್ದಾರಿ. ಈಗ ಒಂದು ಆಗದೆ ಆಲ್ರೆಡಿ 26ನೇ ವಾರ್ಡಲ್ಲಿ ಆಗ ಗುತ್ಲು ಭಾಗದಲ್ಲಿ ಒಬ್ಬ ಸತ್ತೇ ಹೋದರು. ಆಗ ನಮ್ಮ ನಮ್ಮ ಇಲಾಖೆಯಿಂದನೇ ಅಮೌಂಟ್ ಕೊಡೋ ಆ ಥರ ಏನೂ ಇವ್ರು ಆಗಲ್ಲ. ಅದಕ್ಕೆ ಕೂಡಲೇ ನಾನು ಶಾಸಕರು ಸಾಹೇಬ್ರಿಗೆ ಇವರ ಪಬ್ಲಿಕ್ಗೆ ಕೂಡ ಫೋನ್ ಮಾಡಿ ಶಾಸಕರು ಸಾಹೇಬ್ರು ಗಮನ ತಗೊಬಂದು ಶಾಸಕರು ಸಾಹೇಬರು ಇಮಿಡಿಯೇಟಾಗಿ ಆಕ್ಷನ್ ತಗೊಂಡು ಅವ್ರು ಆಲ್ರೆಡಿ ಅಧಿಕಾರಿಗಳದ್ದು ಡಿಸ್ಕಸ್ ಮಾಡಿ 2 ಅಧಿಕಾರಿಗಳನ್ನ ಸ್ಪಾಟಿಗೆ ಕಳಿಸಿ ಈಗ ಆಲ್ರೆಡಿ ವೈರ್ ಬಿಚ್ಚಿಸಿ ಎಲ್ಲ ಕ್ಲಿಯರ್ ಮಾಡಿಸ್ತಾರೆ. ಶಾಸಕರು ಈಗ ಹೆಂಗೆ ಕೂಡಲೇ ನಮ್ಮನ್ನ ಕೆಲಸ ಇಮಿಡಿಯೇಟಾಗಿ ಮಾಡಿಸ್ಕೊಟ್ರು, ಆಲ್ರೆಡಿ ಅವ್ರು ಮಾಡ್ತವ್ರೆ. ಆದರೂ ಕೂಡ ಇಂಥ ಒಂದು ನಮಗೆ ಶಾಸಕರು ಸಿಕ್ಕಿರೋದು ಒಂದು ಪುಣ್ಯನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಇಮಿಡಿಯೇಟಾಗಿ ಆಕ್ಷನ್ ತಗೊಳ್ತಾರಲ್ಲ, ಅದು ಮುಖ್ಯ. ಈಗ ನೋಡಿ, ನಾವು ಬರ್ದೋಗಿದ್ರೆ ನಾನು ಆಗಲೇ ನಾನೊಬ್ಬ ಕೌನ್ಸಿಲರಿಗೆ 16 ಸತಿ ಹೇಳ್ತಾ ಇದ್ರು, ಅವ್ರು ಕೇಳ್ತಾ ಇರಲಿಲ್ಲ. ಕೂಡಲೇ ಶಾಸಕರು ಫೋನಿಗೆ ತಗೊಂಡು ಇಬ್ರಿಗೂ ತಗೊಂಡು ಅಧಿಕಾರಿಗಳನ್ನ ಇಲ್ಲಿ ಕಳ್ಸಿಕೊಟ್ಟಾಗ ಈಗ ಜನಗಳಿಗೆ ಬಿಡ್ರಪ್ಪ ನಾವು ಶಾಸಕರು ಕಳ್ಸಿದ್ಕೋರ ನಮಗೆ ಒಳ್ಳೆ ಸಹಾಯ ಮಾಡ್ತವ್ರೆ ಅನ್ನೋದೊಂದು ಭಾವನೆ ಬರ್ತಾ ಇದೆ. ಯಾಕೆ ಅದನ್ನೇ ಹೇಳ್ತಾ ಇದ್ರು, ನಾನು ಯಾವತ್ತೂ ನೋಡಿರಲಿಲ್ಲ ಕಣಪ್ಪ, 20 ವರ್ಷ ಆಯಿತು ನಮ್ದು ಇದಿದೆ ಈ ಥರ ಕೆಲಸ ಮಾಡಿಕೊಟ್ರೆ ಅಂತ. ಬಾರಿ ಧನ್ಯವಾದ ಹೇಳ್ತೀನಿ.
ರಾಜ್ಯದ ಜಾನುವಾರುಗಳನ್ನು ಸಂರಕ್ಷಣೆ ಮಾಡುವಲ್ಲಿ ವಿಫಲವಾಗಿದೆ ಕಾಂಗ್ರೆಸ್ ಸರ್ಕಾರ, ಜಾನುವಾರುಗಳನ್ನು ವಂಚನೆ ಮಾಡ್ತಾ ಇದೆ ಅಂತ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಶೋಕ್ ಜೈರಾಮ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ 1,15,00,000 ಪ್ರಮುಖ ಜಾನುವಾರುಗಳಿದ್ದು ಇವುಗಳ ಸಂರಕ್ಷಣೆಯನ್ನು ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲಗೊಂಡಿದೆ. 2023-24ರಲ್ಲಿ ಕರ್ನಾಟಕ ರಾಜ್ಯದ 196 ತಾಲೂಕುಗಳು ಬರಕ್ಕೆ ಒಳಗಾಗಿದ್ದು ಮತ್ತು 27 ತಾಲೂಕುಗಳು ಸಾಧಾರಣ ಬರಕ್ಕೆ ಒಳಗಾಗಿದೆ ಅಂತ ಸರ್ಕಾರ ಘೋಷಿಸಿತ್ತು. ಪ್ರಮುಖ ಜಾನುವಾರುಗಳಿಗೆ ಪ್ರತಿದಿನ 6 ಕೆಜಿ ಒಣಮೇವಿನ ಅವಶ್ಯಕತೆ ಇದ್ದು, ಚಿಕ್ಕ ಜಾನುವಾರುಗಳಿಗೆ 1 ಕೆಜಿ ಒಣಮೇವು ಅವಶ್ಯಕತೆ ಇತ್ತು. ಹಸಿರು ಮೇವನ್ನು ಉತ್ಪಾದನೆ ಮಾಡಲು ಮೇವು ಬೀಜಗಳನ್ನು ರೈತರಿಗೆ ನೀಡಲಾಗಿದೆ ಅಂತ ಸರ್ಕಾರ ಹೇಳುತ್ತೆ. ಈ ಕಾರ್ಯಕ್ರಮದ ಪರಿಣಾಮಕಾರಿ ಅನುಷ್ಠಾನವಾಗಿಲ್ಲ. ಹಸಿರು ಮೇವನ್ನು ಬೆಳೆಯಲು ಗ್ರಾಮದಲ್ಲಿರುವ ಗೋಮಾಳಗಳನ್ನು ಮತ್ತು ಖಾಲಿ ಜಾಗಗಳನ್ನು ಗುರುತಿಸಬೇಕಾಗಿತ್ತು ಅಂತ ಆಗ್ರಹಿಸಿದರು.
ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅದರಲ್ಲೂ ವಿಶೇಷವಾಗಿ ನಮ್ಮ ಕಾವೇರಿ ಕಣಿವೆಯ ರೈತಾಪಿ ವರ್ಗದವರಿಗೆ ಒಂದು ಕೆಟ್ಟ ಕಾಲ ಬಂದಿರೋ ರೀತಿಯಲ್ಲಿ ನೀರು ಹರಿಸುವ ವಿಚಾರವಾಗಿ ಸಂಪೂರ್ಣವಾಗಿ ರೈತರ ಒಂದು ಈ ಸಂಕಷ್ಟದ ಕಾಲವನ್ನು ನಿರೀಕ್ಷೆ ಮಾಡದೇ ರೀತಿಯಲ್ಲಿ ಪ್ರತಿ ಹಂತದಲ್ಲಿ ವಿಫಲರಾಗಿರುವಂಥದ್ದು ಈ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿಂದಿನ ವರ್ಷಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಮಳೆ ಆದಂಥ ಸಂದರ್ಭದಲ್ಲಿ ನೀರಿನ ಸಂರಕ್ಷಣೆ ಮಾಡಿಕೊಂಡು ಬಂದಂಥ ಈ ಹಿಂದಿನ ಸರ್ಕಾರದ ಒಂದು ಆಲೋಚನೆಯನ್ನು ಅರ್ಥ ಮಾಡಿಕೊಂಡು ಅಧಿಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಕೆರೆ ಕಟ್ಟೆಗಳನ್ನು ತುಂಬಿಸ್ಬೇಕು ಈ ವರ್ಷ ಅನ್ನೋ ಒಂದು ಆಲೋಚನೆ ಮಾಡದೇ ನಮ್ಮ ರೈತರಿಗೆ ಒಂದು ಮೋಸ ಮಾಡಿದಂಥದ್ದು ಈ ರಾಜ್ಯ ಸರ್ಕಾರ. ಅದು ಮುಂದುವರೆದ ಭಾಗದಂತೆ ಇವತ್ತು ರೈತರಿಗೆ ಬೆಳೆಗೆ ನೀರು ಕೊಡದೇ ಇರುವಂಥದ್ದು ಒಂದು ಭಾಗ ಆಯಿತು ಅಂತ ಹೇಳಿದ್ರೆ, ಇವತ್ತು ಜಾನುವಾರುಗಳಿಗೆ, ಚಿಕ್ಕ ಜಾನುವಾರುಗಳು, ಎಮ್ಮೆ, ದನ, ದೊಡ್ಡ ಜಾನುವಾರುಗಳು ಇವೆಲ್ಲವಕ್ಕೂ ಕೂಡ ಜೀವಕ್ಕೆ ಕಷ್ಟ ಆಗೋ ರೀತಿಯಲ್ಲಿ ಅದಕ್ಕೆ ನೀರು ಮತ್ತು ಮೇವು ಕೊಡೋದ್ರಲ್ಲಿ ವಿಫಲವಾಗಿ ಆಗಿರುವಂಥದ್ದನ್ನ ಈ ಒಂದು ಬರಗಾಲದ ಸಂಕಷ್ಟ ಏನು ಬಂದಿದೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳು ಸೇರಿದಂತೆ ಅದಕ್ಕೆ ಜಾನುವಾರುಗಳಿಗೆ ನೀರು ಕೊಡುವಂಥ ಕರ್ತವ್ಯವನ್ನು ಮಾಡಬೇಕಾದಂಥದ್ದು ಈ ರಾಜ್ಯ ಸರ್ಕಾರ, ಪಶುಸಂಗೋಪನಾ ಇಲಾಖೆ, ಅದರ ಜೊತೆಗೆ ನಮ್ಮ ನೀರಾವರಿ ಇಲಾಖೆ, ಇವೆಲ್ಲವೂ ಒಂದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡಿಕೊಂಡು ನೀರು ಕೊಡಬೇಕಾದಂಥದ್ದು ನಮ್ಮ ಸರ್ಕಾರದ ಒಂದು ಜವಾಬ್ದಾರಿಯಾಗಿರ್ತದೆ. ನಿನ್ನೆ ಅದು ಚುನಾವಣೆ ಆದಮೇಲೆ ಇಲ್ಲಿಯ ಭಾಗದ ಜಿಲ್ಲಾಡಳಿತ ಯಥೇಚ್ಕೊಂಡು ನಿನ್ನೆ ಒಂದು ಮೀಟಿಂಗ್ ಮಾಡಿ ತುರ್ತಾಗಿ ಏನು ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ಇಟ್ಕೊಂಡಿರುವಂಥ ರೈತರ ಮುಖಾಂತರ ನೀರನ್ನ ಕೊಡಬೇಕು ಅಂತೇಳಿ ನಿನ್ನೆ ತೀರ್ಮಾನ ಮಾಡಿ ಇವತ್ತಿನಿಂದ ಅಲ್ಲಿ ಲೋಕಲ್ಲಾಗಿ ಹಳ್ಳಿಗಳಲ್ಲಿ ಹಸು ದನಗಳಿಗೆ ನೀರು ಕೊಡಬೇಕು ಅನ್ನುವಂಥದ್ದನ್ನ ನಿನ್ನೆ ಯಥೇಚ್ಕೊಂಡಿದೆ. ಆದರೆ ಕಳೆದ ನಾವು 4 ತಿಂಗಳಿಂದ ನೋಡ್ತಾ ಇದ್ದೀವಿ, ಒಂದೇ ಒಂದು ಪ್ರಮಾಣದ ನೀರಿಲ್ಲದೆ ಸಂಕಷ್ಟಕ್ಕೆ ಒಳಗಾಗಿ ರೈತರು ಇವತ್ತು 40-50 ಸಾವಿರಕ್ಕೆ ತಂದಂಥ ಹಸುಗಳನ್ನ ಕಟಾವಿಗೆ ಅಂತೇಳಿ ನಮ್ಮ 15-20 ಸಾವಿರಕ್ಕೆ ಹಸುಗಳನ್ನ ದನಗಳನ್ನ ಮಾರ್ಕೊಂಡಿರುವಂಥ ನಿದರ್ಶನಗಳು ಈ ಜಿಲ್ಲೆಯಲ್ಲಿ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲೇ ನಡೆದಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದೆ. ಇದು ರೈತರಿಂದ ನಾವು ನೇರವಾಗಿ ಕೇಳಿ ತಿಳಿದುಪಟ್ಟಂಥ ವಿಷಯ. ಅದೇ ರೀತಿಯಲ್ಲಿ ನಮಗೆ ಮೇವಿನ ಸಂಕಷ್ಟ ಇದೆ, ಒಳ್ಳೆಯ ಮೇವು ಸಿಗ್ತಾ ಇಲ್ಲ, ಒಣ ಮೇವನ್ನ ಹಾಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಈ ಮಿನಿ ಕಿಟ್ನ ಏನು ಸರ್ಕಾರದಿಂದನೇ ವ್ಯವಸ್ಥೆ ಆಗ್ತದೆ, ಅದನ್ನು ಕೂಡ ಮೊದಲನೇ ಒಂದು ಮೇವು ಬರೋದಕ್ಕೆ 15ರಿಂದ 15 ದಿವಸದಿಂದ ಒಂದು ತಿಂಗಳಾಗ್ತದೆ. ಎಲ್ಲಿ ಹಾಕಬೇಕು, ನದಿಗೆ ಕೆರೆಗಳ ಪಕ್ಕದಲ್ಲಿ ಹಾಕಬೇಕು, ಎಲ್ಲೆಲ್ಲಿ ಗೋಮಾಳ ಇದೆ ಅದನ್ನು ಗುರುತಿಸ್ಬೇಕು. ಇವೆಲ್ಲವನ್ನು ಮಾಡದೇದಂಥ ಸರ್ಕಾರ ಇವತ್ತೇ ಎಚ್ಚೆತ್ಕೊಂಡು ಇವತ್ತಿಗೆ ಫೀಲ್ಡ್ಗೆ ಇಳಿದಿದೆ. ಇವೆಲ್ಲವನ್ನು ಖಂಡಿಸಿ ನಾವು ಇವತ್ತು ಹೇಳ್ತಾ ಇರುವಂಥದ್ದು.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ವಕ್ತಾರ ಸಿಟಿ ಮಂಜುನಾಥ್, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ HR Ashok Kumar, Basavaraju Javaregowda ಉಪಸ್ಥಿತರಿದ್ದರು. ಮಹಿಳಾ ಸಿಬ್ಬಂದಿ ಶಶಿಕಲಾ ಅವರಿಗೆ ಠಾಣೆಯ ಪಿಎಸ್ಐ ನರೇಶ್ ಅವರ ನೇತೃತ್ವದಲ್ಲಿ ಸೀಮಂತ ಕಾರ್ಯವನ್ನು ನೆರವೇರಿಸಲಾಯಿತು. ಠಾಣೆಯ ಪಿಎಸ್ಐ ನರೇಶ್ ಸೇರಿದಂತೆ ಇತರ ಸಿಬ್ಬಂದಿಗಳು ತುಂಬು ಗರ್ಭಿಣಿ ಶಶಿಕಲಾ ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹಣ್ಣುಗಳನ್ನು ನೀಡಿ ಸೆರಗಿಗೆ ಮಡ್ಲಕ್ಕಿಯನ್ನು ತುಂಬಿ ನಂತರ ಅಕ್ಷತೆ ನೀಡುವ ಮೂಲಕ ಸೀಮಂತ ಕಾರ್ಯವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಠಾಣೆಯ ಎಲ್ಲಾ ಸಿಬ್ಬಂದಿಗಳು ಹಾಜರಿದ್ದರು. ನಿನ್ನೆ ಬಿದ್ದ ಬಿರುಗಾಳಿ ಆನೆಕಲ್ಲು ಮಳೆಯಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿರುವ ಘಟನೆ ಮಂಡ್ಯ ತಾಲೂಕಿನ ಪಣಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ತಾಲೂಕಿನ ಪಣಕನಹಳ್ಳಿ ಗ್ರಾಮದ ರೈತ ಪುಟ್ಟರಾಮು ಎಂಬುವವರ 1 ಎಕರೆ ಜಮೀನಿನಲ್ಲಿ ಸೌತೆಕಾಯಿ ಬೆಳೆಯನ್ನ ಬೆಳೆದಿದ್ದು, ಇನ್ನು 15 ದಿನಗಳಲ್ಲಿ ಒಳ್ಳೆಯ ಫಸಲು ಬೆಳೆ ಬರ್ತಾ ಇತ್ತು. ಆದರೆ ನಿನ್ನೆ ಬಿದ್ದ ಮಳೆಯಿಂದ ಸೌತೆಕಾಯಿಯ ಗಿಡದ ಬಳ್ಳಿಗಳು ಆನೆಕಲ್ಲು ಮಳೆಯಿಂದ ತುಂಡರಿಸಿದೆ. ಇದರಿಂದ ಲಕ್ಷಾಂತರ ರೂಪಾಯಿಗಳು ನಷ್ಟವಾಗಿದೆ ಅಂತ ರೈತ ಪುಟ್ಟರಾಮು ತಿಳಿಸಿದರು.
ಎಲ್ಲಿ ಗಿಡ ಒತ್ತಾಗಿತ್ತು ಏನಾಗದೆ ಅಂತ ಹೊಡೆದಾಗ ಈಗ ಐಕ್ಳು ಮಕ್ಳು ಕೈ ಕಾಲು ಮುರ್ಕೊಂಡ್ಬಂದಿದ್ವು.
ನಿನ್ನೆ ಬಿದ್ದ ಅಕಾಲಿಕ ಆನೆಕಲ್ಲು ಮಳೆಯಿಂದ 1 ಎಕರೆ ಸೌತೆ 1 ಎಕರೆ ಲಾಸ್ ಆಗಿದೆ. 4ರಿಂದ 5 ಲಕ್ಷ ಬರ್ತಿತ್ತು ಒಂದು ವಾರ ಕಳೆದಿದ್ರೆ. ಅದರಿಂದ ಸರ್ಕಾರದಿಂದ ಏನಾದ್ರು ಪರಿಹಾರ ಇದ್ದರೆ ಕೊಡಿಸ್ಕೊಡ್ಬೇಕು ಅಂತೇಳಿ
ಅಧಿಕಾರಿಗಳು ಮನವಿ
ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಪಣಕಳ್ಳಿ ಪುಟ್ಟರಾಮು ಅಂತ.
ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ದುದ್ದ ವಲಯದ ಅಧಿಕಾರಿಯಾದ ಕಿರಣ್ ಅವರು ಗದ್ದೆಗೆ ಭೇಟಿ ನೀಡಿ ಸರ್ಕಾರದಿಂದ ಬರುವ ಪರಿಹಾರದ ಧನವನ್ನು ಕೊಡಿಸುವುದಾಗಿ ಭರವಸೆ ನೀಡಿದರು.
ನಾಗಮಂಗಲ ಪುರಸಭೆಯಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಕ ಹುದ್ದೆ ಕಾರ್ಯನಿರ್ವಹಿಸ್ತಾ ಇರುವ ವೆಂಕಟೇಶ್ ಅವರು ಸಾರ್ವಜನಿಕರ ಕೆಲಸಗಳಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೌದು, ಜನನ ಮರಣ ಪ್ರಮಾಣ ಪತ್ರ ಮತ್ತು ಉದ್ದಿಮೆ ಪರವಾನಗಿ ಪತ್ರ ನೀಡಲು 1,000ದಿಂದ 2,000 ನೀಡಬೇಕು ಅಂತ ಸಾರ್ವಜನಿಕರಲ್ಲಿ ಒತ್ತಡ ಹಾಕ್ತಾರೆ ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಉದ್ದಿಮೆ ಪರವಾನಗಿ ಪತ್ರಕ್ಕೆ 5,000 ರೂಪಾಯಿಗಳನ್ನು ಕೊಡಲೇಬೇಕು ಅಂತ ಒತ್ತಡ ಹೇರ್ತಾರೆ ಮತ್ತು ನಾಗಮಂಗಲ ನಾಗರಿಕರು ಹೀಗಂತ ಮಂಡ್ಯ ಯೋಜನೆ ನಿರ್ದೇಶಕರು, ನಗರ ಅಭಿವೃದ್ಧಿ ಕೋಶ, ಜಿಲ್ಲಾಧಿಕಾರಿಗಳು ಮತ್ತು ನಾಗಮಂಗಲ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ದೂರು ದಾಖಲಿಸಿದ್ದಾರೆ. ಈ ಸಂಬಂಧ ಹಿರಿಯ ಆರೋಗ್ಯ ನಿರೀಕ್ಷಕ ವೆಂಕಟೇಶ್ ವಿರುದ್ಧ ಆರೋಪ ಮಾಡಿ ಪಟ್ಟಣದ 10ನೇ ವಾರ್ಡಿನ ನಿವಾಸಿ ಅಜಿತ್ ಪಾಷಾ ಮಾತನಾಡಿ, ಪುರಸಭೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ವೆಂಕಟೇಶ್ ಅವರು ಜನನ ಮತ್ತು ಮರಣ ಪ್ರಮಾಣ ಪತ್ರ ನೀಡಲು ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಈ ಹಿಂದೆ ನನ್ನ ಮಗಳ ಜನನ ಪ್ರಮಾಣ ಪತ್ರವನ್ನು ನೀಡೋದಕ್ಕೆ ನನ್ನ ಬಳಿ 500 ರೂಪಾಯಿ ಲಂಚ ಪಡೆದಿದ್ರು ಹಾಗೂ ಮೃತರಾದ ನನ್ನ ತಾಯಿಯವರ ಡೆತ್ ಸರ್ಟಿಫಿಕೇಟ್ ಪತ್ರವನ್ನ ಕೇಳೋದಕ್ಕೆ ಹೋದಾಗ ನನ್ನ ಫೈಲ್ಗಳು ಕಾಣೆಯಾಗಿದೆ ಅಂತ ನೆಪ ಹೇಳಿ ಕಳಿಸಿದ್ರು. ನ್ಯಾಯಾಲಯದಿಂದ ಆದೇಶ ಮಾಡಿಸಿಕೊಂಡು ಬಂದ ನಂತರ ನನ್ನ ತಾಯಿಯವರ ಡೆತ್ ಸರ್ಟಿಫಿಕೇಟ್ ಪತ್ರವನ್ನ ನೀಡಿದ್ದಾರೆ. ಆದ್ರಿಂದ ನಾಗಮಂಗಲ ಪುರಸಭೆಯಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರ ಮತ್ತು ಉದ್ದಿಮೆ ಪ್ರಮಾಣ ಪತ್ರವನ್ನ ನೀಡೋದಕ್ಕೆ ಸಾರ್ವಜನಿಕರಿಂದ ಲಂಚದ ಹಣ ವಸೂಲಿ ಮಾಡ್ತಾ ಇರುವ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಕ್ರಮ ವಹಿಸಬೇಕು ಅಂತ ತಿಳಿಸಿದರು.
ನಾನು ಡೆತ್ ಸರ್ಟಿಫಿಕೇಟ್ ನಮ್ಮ ತಾಯಿಯವ್ರು ತೊಗೊಳಕ್ಕೆ ಹೋಗಿದ್ದೆ. ಒಂದು ಸತಿ ಡಾಕ್ಯುಮೆಂಟ್ಸ್ ಕೊಟ್ಟೆ ಅವ್ರಿಗೆ, ಡಾಕ್ಯುಮೆಂಟ್ಸ್ ಕಳೆದಾಕ್ಬಿಟ್ರು. ಇನ್ನೊಂದು ಸತಿ ತೊಗೊಳಕ್ಕೆ ಡಾಕ್ಯುಮೆಂಟ್ಸ್ ಕೊಟ್ಟೆ, ಎರಡು ಸತಿನೂ ಕಳೆದಾಕ್ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ದು ಅಂತ ಹೇಳ್ಬಿಟ್ಟು ಅಲಭ್ಯ ಇದ್ರು ತೊಗೊಂಬನ್ನಿ ಅಂತ ಇದು ಮಾಡಿದ್ರು ಕೋರ್ಟಿಂದ. ನಾನು ಕೋರ್ಟಿಂದ ಆರ್ಡ್ರ್ ಮಾಡಿಸ್ಕೊಂಬ ಕೊಟ್ಟರು ಒಂದು ಕಾಪಿ ಕೊಡೋಕ್ಕೆ 1000 ರೂಪಾಯಿ ದುಡ್ಡು ಲಂಚ ಕೇಳ್ತಾವ್ರು ಅವರು. ಅದು ಹೋಗ್ಬಿಟ್ಟು ಇವ್ರಿಗೆ ನಾನು ಕೊಡಲ್ಲ ಅಂತ ಹೇಳಿದ್ಕೆ ನೀನು ಹೋಗಿ ನನ್ನ ಹತ್ರ ಬತ್ತಿ ಅಂತ ಅವ್ರು ಹೇಳಿದ್ರು. ಆಮೇಲೆ ಒಂದು ಸೀಲ್ ಸೈನ್ ಹಾಕಿ ಕೊಡೋಕ್ಕೂ ಅವ್ರಿಗೆ ತಿರ್ಗಾ ಹೋಗಿ ಕೇಳಿದ್ಕೆ 1000 ರೂಪಾಯಿ ಕೊಡಿ ಅಂತ ಅವ್ರು ದುಡ್ಡು ಕೇಳಿದ್ರು. 1000 ರೂಪಾಯಿ ಕೊಡಲ್ಲ ಅಂತ ನಾನು ಹೇಳಿದ್ಕೆ ಇವ್ರ ಹತ್ರ ಕಳಿಸಿದ್ರು. ನಾನು ಕೋರ್ಟಿಂದ ತೊಗೋತೀನಿ, ಕೋರ್ಟಿಂದ ಆರ್ಡ್ರ್ ಆಗೈತಲ್ಲ ತೊಗೋತೀನಿ ಅಂತ ನಾನು ಹೇಳಿದೆ ಅವ್ರಿಗೆ. ಅದಕ್ಕೆ ನೀನು ಹೆಂಗೆ ತೊಗೋತೀಯ ಹೋಗಿ ತೊಗೋಗು ಅಂತ ಹೇಳ್ತವ್ರೆ. ಇಲ್ಲಿ ಈ ಥರ ಒಂದು ಇದು ಕಾಪಿ ತೊಗೊಳಕ್ಕೆ ನಾವು 1000 ರೂಪಾಯಿ ಇದು ಮಾಡಿದ್ರೆ ನಾವು ಬಡವ್ರು ಹೆಂಗೆ ಬದುಕೋದು? ನಾವು ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಳಕ್ಕೂ ಅದೇ ಇದು, ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಳಕ್ಕೂ ಅಷ್ಟೇ. ಮಗುದ್ ಬರ್ತ್ ಸರ್ಟಿಫಿಕೇಟ್ ತೊಗೊಳಕ್ಕೂ 1000 ರೂಪಾಯಿ ಕೊಟ್ಟಿದ್ದೀನಿ ನಾನು. ಹಿಂಗೆ ಮಾಡ್ತಾವ್ರಲ್ಲ, ಇದಕ್ಕೆ ಕಣಿವಾಣ ಹಾಕಿ ಇದು ಮಾಡಬೇಕು ಅಂತ ವೆಂಕಟೇಶ್ ಅಂತ, ವೆಂಕಟೇಶ್ ಅನ್ನೋರು ನನ್ನ ಹತ್ರ ದುಡ್ಡು ಕೇಳಿದ್ರು. ನಾನು ಕೊಡಲ್ಲ ಅಂತ ಹೇಳಿದ್ಕೆ ಕೊನೆಗೆ ಇನ್ನೊಬ್ರು ಜೊತೇಲಿ ಹೋಗಿ ದೊಡ್ಡ ಸಾಹೇಬ್ರು ಅವ್ರ ಹತ್ರ ಹೋಗಿ ಹೇಳಿದ್ಕೆ ತೆಗೆಸ್ಕೊಟ್ಟವ್ರು ಒಂದು ಕಾಪಿ ಅವರು. ಇದೊಂದು ಈ ಥರ ಮಾಡಿದ್ರೆ ನಾವು ಹೆಂಗೆ ಬದುಕೋದು ಬಡವರು ಬಗ್ರು? ಇದಕ್ಕೆ ಕಣಿವಾಣ ಹಾಕಿ ಒಂಚೂರು ಇದು ಮಾಡಿ.
ರಾಮಾನುಜಾಚಾರ್ಯರ 1007ನೇ ತಿರುನಕ್ಷತ್ರ ಮಹೋತ್ಸವದ ಧಾರ್ಮಿಕ ವೈಭವದ ಅಂಗವಾಗಿ ಶನಿವಾರ ಹಂಸ ವಾಹನೋತ್ಸವ ವೈಭವದಿಂದ ನೆರವೇರಿತು. ಆಚಾರ್ಯರ ತಿರುನಕ್ಷತ್ರ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ದೇವಾಲಯದ ಪೂಜಾ ಕೈಂಕರ್ಯಗಳು ಬೆಳಿಗ್ಗೆ 5:30ಕ್ಕೆ ಆರಂಭವಾಗಿ 8 ಗಂಟೆಗೆ ವಾಹನೋತ್ಸವ ಹಂಸವಾಹನ ಅದ್ದೂರಿಯಾಗಿ ನೆರವೇರಿತು. ದಿವ್ಯ ಪ್ರಬಂಧ ಪಾರಾಯಣ ಮಂಗಳವಾದ್ಯದೊಡನೆ ಚತುರ್ವರ್ತಿಗಳಲ್ಲಿ ಉತ್ಸವ ನಡೆಯಿತು.
ಮೇ 10ರಿಂದ 12ರವರೆಗೆ ಸರಣಿ ಸರ್ಕಾರಿ ರಜಾದಿನಗಳಿದ್ದು, ಇದೇ ವೇಳೆ 11ರ ಶನಿವಾರ ಮಹಾರಥೋತ್ಸವ, 12ರಂದು ಭಾನುವಾರ ರಾಮಾನುಜಾಚಾರ್ಯರ ತಿರುನಕ್ಷತ್ರ ಮಹೋತ್ಸವ ನಡೆಯಲಿದೆ. ಮೇಲುಕೋಟೆಗೆ ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆ ಮಾಡುವ ಜೊತೆಗೆ 3 ದಿನಗಳಂದು ಆಸ್ಪತ್ರೆಯ ಮುಂಭಾಗದ ಮೈದಾನದಲ್ಲೇ ಭಕ್ತರ ವಾಹನಗಳಿಗೆ ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಲು ಪೊಲೀಸರಿಗೆ ಪತ್ರ ಬರೆಯಲಾಗಿದೆ. ದೇವಾಲಯದ ಸುತ್ತ ಶುಚಿತ್ವ ಕಾಪಾಡಲು ಗ್ರಾಮ ಪಂಚಾಯಿತಿಗೆ ಕೋರಲಾಗಿದೆ ಅಂತ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಮಹೇಶ್ ತಿಳಿಸಿದ್ದಾರೆ. ಸಮಾನತೆಯ ಹರಿಕಾರ ರಾಮಾನುಜರ ಕರ್ಮಭೂಮಿ ಮೇಲುಕೋಟೆಯಲ್ಲಿ ನಡೆಯುವ ರಾಮಾನುಜಾಚಾರ್ಯರ ಜಯಂತ್ಯೋತ್ಸವದ ಕಾರ್ಯಕ್ರಮಗಳಿಗೆ ಸರ್ಕಾರ ಅಥವಾ ದೇವಾಲಯದಿಂದ ಅನುದಾನ ಇಲ್ಲದಿದ್ದರೂ ಮಹೋತ್ಸವಗಳು ಅರ್ಥಪೂರ್ಣವಾಗಿ ನಡೆಯುತ್ತಾ ಬಂದಿದೆ. ರಾಮಾನುಜರ ಸನ್ನಿಧಿಯ ಅರ್ಚಕ ವಿದ್ವಾನ್ ಬಿವಿ ಆನಂದಾಳ್ವಾರ್ ಮತ್ತು ಸಹೋದರರ ಪರಿಶ್ರಮದ ಫಲವಾಗಿ 10 ದಿನಗಳ ಮಹೋತ್ಸವ ಕಾರ್ಯಕ್ರಮಗಳು ವೈಭವಯುಕ್ತವಾಗಿ ನಡೆಯುತ್ತಾ ಬಂದಿದೆ. 10 ದಿನಗಳ ತಿರುನಕ್ಷತ್ರ ಮಹೋತ್ಸವದಲ್ಲಿ ಮೇ 7ರ ಮಂಗಳವಾರ ರಾತ್ರಿ ಪುಷ್ಪಾಲಂಕೃತ ಬಂಗಾರದ ಪಲ್ಲಕ್ಕಿ, 8ರ ಬುಧವಾರ ರಾತ್ರಿ ಗೋವಿಂದರಾಜಮುಡಿ, 11ರಂದು ರಾಮಾನುಜಾಚಾರ್ಯರಿಗೆ ಮಹಾರಥೋತ್ಸವ ನಡೆಯಲಿದೆ. 12ರಂದು ಇಡೀ ದಿನ ರಾಮಾನುಜರ ಜಯಂತ್ಯೋತ್ಸವ ಕಾರ್ಯಕ್ರಮಗಳು ನಡೆಯಲಿದ್ದು, ಮೇಲುಕೋಟೆಗೆ ಬರುವ ಭಕ್ತರು ದೇವಾಲಯದಲ್ಲಿ ನಡೆಯುವ ಧಾರ್ಮಿಕ ಕೈಂಕರ್ಯಗಳನ್ನು ಅನುಸರಿಸಿ ದೇವರ ದರ್ಶನ ಪಡಿಬೇಕು ಅಂತ ದೇವಾಲಯದ ಪಾರುಪತ್ತೆಗಾರರಾದ ಸ್ಥಾನಾಚಾರ್ಯ ಶ್ರೀನಿವಾಸ ನರಸಿಂಹನ್ ಗುರೂಜಿ, ಪರಿಚಾರಕ ಎಂಎನ್ ಪಾರ್ಥಸಾರಥಿ ಮನವಿ ಮಾಡಿದ್ದಾರೆ.